ನಮಸ್ಕಾರ ವೀಕ್ಷಕರೇ, ನಿರ್ದೇಶಕ ಬ್ರಹ್ಮ SR Puttanna Kanagal ಅವರನ್ನು ಕುರಿತ ಸರಣಿ ಮುಂದುವರಿತಾ ಇದೆ. ಈಗಾಗಲೇ ಅವರ ನಿರ್ದೇಶನದ 3 ಕನ್ನಡ ಚಿತ್ರಗಳ ಬಗ್ಗೆ ಸಂಚಿಕೆಗಳನ್ನು ಮಾಡಿದ್ದೀವಿ. ನೀವು ಸಹ ಅವುಗಳನ್ನು ಬಹಳ ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದೀರಿ, ನಿಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದರೆ ನಮ್ಮ ಎಲ್ಲ ಸಂಚಿಕೆಗಳು ನಿಮಗೆ ಪ್ರತಿ ದಿವಸ ಬರುತ್ತೆ. ಅದನ್ನು ನೋಡಿ ಸಲಹೆ ಸೂಚನೆಗಳನ್ನು ಕೊಡಿ. ನಿಮ್ಮ ಪರಿಚಯದವರಿಗೆ ನಮ್ಮ ವಾಹಿನಿಯನ್ನು ಪರಿಚಯಿಸಿ, ಒಟ್ಟಾರೆಯಾಗಿ ನಮ್ಮ ಈ ಕೆಲಸಕ್ಕೆ ಬೆನ್ನೆಲುಬಾಗಿ ನಮ್ಮನ್ನು ಆಶೀರ್ವದಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. 1969ರಲ್ಲಿ ಚಿತ್ರಜ್ಯೋತಿ ಲಾಂಛನದಲ್ಲಿ ರಾಶಿ ಸಹೋದರರು ಅಂದರೆ ರಾಮನಾಥ್ ಹಾಗೂ ಶಿವರಾಮ್, ನಮ್ಮ ಶರಪಂಜರ ಶಿವರಾಮ್ ಅವರು, ಈ ಸೋದರರ ಜೋಡಿ ಕನ್ನಡ ಬೆಳ್ಳಿ ತೆರೆಗೆ ತಂದ MK Indira ಅವರ ಗೆಜ್ಜೆ ಪೂಜೆ ಕಾದಂಬರಿ ಆಧಾರಿತ ಚಿತ್ರ Puttanna Kanagal ಅವರ ನಿರ್ದೇಶನದ 4ನೇ ಕನ್ನಡ ಚಿತ್ರ. ಇದು ಕೂಡ ಕಾದಂಬರಿ ಆಧಾರಿತ ಚಿತ್ರವೇ ಆದ್ದರಿಂದ ಸತತವಾಗಿ 4 ಕಾದಂಬರಿ ಆಧರಿಸಿದ ಚಿತ್ರಗಳನ್ನು ತೆರೆಗೆ ತಂದಂಥ ಹೆಗ್ಗಳಿಕೆ ನಮ್ಮ Puttanna Kanagal ಅವರದ್ದು. ನಾವು ಈ ಸರಣಿಯನ್ನು ನಿಮ್ಮ ಮುಂದೆ ಇಡುವಾಗ ಯಾವುದೇ ಒಂದು ಚಿತ್ರದ ಬಗ್ಗೆ ಮಾತಾಡುವಾಗ ಆ ಚಿತ್ರದ ಕಥೆಯನ್ನು ಸ್ಥೂಲವಾಗಿ ಹೇಳ್ತೀವಿ, ಜೊತೆಗೆ ಅಲ್ಲಿ ಪ್ರಮುಖ ಅಂಶಗಳ ಮೇಲೆ ಬೆಳಕು ಚೆಲ್ಲೋದು. ಇದರ ಜೊತೆಯಲ್ಲಿ ಆ ಚಿತ್ರದಲ್ಲಿ ಸಂಗೀತ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದರೆ ಆ ಹಾಡುಗಳನ್ನು ಕುರಿತಂತೆ ಕೂಡ ಒಂದೆರಡು ಸಾಲುಗಳನ್ನು ಹಾಡಿ ಅದರ ಒಂದು ಪ್ರಾಮುಖ್ಯತೆಯನ್ನು ನಿಮಗೆ ತಿಳಿಸುವ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಕೆಲವು ವೀಕ್ಷಕರು, ಬಹಳ ಕಡಿಮೆ ಸಂಖ್ಯೆಯಲ್ಲಿ ಬೆರಳೆಣಿಕೆಯ ವೀಕ್ಷಕರು, ನೀವು ಕಥೆ ಹೇಳೋದು ಅಗತ್ಯವೇ ಇಲ್ಲ, ಕೊರಿತೀರಾ, ಅದು ಬೇಡ ನಮಗೆ ಅಂತಾರೆ. ಇನ್ನು ಕೆಲವರು ಹಾಡನ್ನೇ ಹೇಳಬೇಡಿ ಅಂತಾರೆ. ಆದರೆ ಈ ರೀತಿಯ ನಕಾರಾತ್ಮಕವಾದ ಯಾವುದೇ ಒಂದು ಸಂದೇಶಗಳಿಗೆ ಕಿವಿಗೊಡದೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಥೆಯನ್ನು ಹೇಳ್ತಾ, ಜೊತೆಗೆ ಹಾಡಿನ ಬಗ್ಗೆ ಕೂಡ ಹೇಳಲೇಬೇಕಾದಾಗ ಮಾತ್ರ ಒಂದೆರಡು ಸಾಲುಗಳನ್ನು ಹಾಡ್ತಾ ನಮ್ಮ ಈ ಸರಣಿಯನ್ನು ಮುಂದುವರಿಸ್ತಾ ಇದ್ದೀವಿ. ಯಾಕೆಂದರೆ ನೀವು ಕತೆ ಹೇಳಿದ್ರಿಂದಾಗಿ ನಮಗೆ ಚಿತ್ರವನ್ನೇ ಮತ್ತೊಮ್ಮೆ ನೋಡಿದ ಹಾಗಾಯಿತು ಅಂತ ಎಷ್ಟೋ ಜನ ಹೇಳ್ತಾರೆ. ಜೊತೆಗೆ ಆ ಹಾಡನ್ನು ಎರಡು ಸಾಲು ಹಾಡಿ ತೋರಿಸಿದ್ರಿಂದಾಗಿ ಆ ಹಾಡಿನ ಮಹತ್ವ ಕೂಡ ನಮಗೆ ಮತ್ತೊಮ್ಮೆ ಮನಃಪಟಲದ ಮೇಲೆ ಮೂಡಿ ಬಂತು ಅಂತಲೂ ಹೇಳ್ತಾರೆ. ಅದು ನಮಗೆ ಮುಖ್ಯ. ಅಂದರೆ ಸಕಾರಾತ್ಮಕವಾಗಿ ನಾವು ಮುನ್ನಡೆಯೋಣ. ನೋಡಿ, ಗೆಜ್ಜೆ ಪೂಜೆ ಚಿತ್ರ ನಿಸ್ಸಂದೇಹವಾಗಿ ಪುಟ್ಟಣ್ಣನವರನ್ನು ಮತ್ತೊಂದು ಎತ್ತರಕ್ಕೆ ಏರಿಸಿದಂಥ ಚಿತ್ರ. ಇದು ಸುಮ್ಮನೆ ನಾನು ಹೊಗಳಿಕೆಗಾಗಿ ಹೇಳ್ತಾ ಇಲ್ಲ. ನೀವು ಆ ಪುಟ್ಟಣ್ಣನವರ ಚಿತ್ರ ಜೀವನ ಯಾನವನ್ನು ಅವಲೋಕನ ಮಾಡಿದ್ರೆ ಗೊತ್ತಾಗುತ್ತೆ. ಅವರ ನಿರ್ದೇಶನದ ಮೊದಲನೇ ಚಿತ್ರ ಬೆಳ್ಳಿ ಮೋಡ 7 ರಾಜ್ಯ ಪ್ರಶಸ್ತಿಗಳನ್ನು ಗಳಿಸುತ್ತೆ. ಅದಾದ ನಂತರ ಬಂದಂಥ ಮಲ್ಲಮ್ಮನ ಪವಾಡ ಹಾಗೂ ಕಪ್ಪು ಬಿಳುಪು ಚಿತ್ರ, ಆ ಎರಡೂ ಚಿತ್ರಗಳಿಗೆ ಯಾವುದೇ ರಾಜ್ಯ ಪ್ರಶಸ್ತಿಗಳು ಬಂದಿಲ್ಲ. ಅಂದರೆ ಆ ಚಿತ್ರಗಳು ಶ್ರೇಷ್ಠ ಮಟ್ಟದಲ್ಲಿ ಇರಲಿಲ್ಲ ಅಂತ ಅಲ್ಲ, ಅವು ಕೂಡ ಕಾದಂಬರಿ ಆಧಾರಿತ ಚಿತ್ರಗಳೇ. ಆ ವರ್ಷ ಬೇರೆ ಪೈಪೋಟಿ ಇದ್ದಿದ್ದರಿಂದಾಗಿ, ಅವರಿಗಿಂತ ಚೆನ್ನಾಗಿ ಚಿತ್ರವನ್ನು ಮಾಡಿದವರು ಇದ್ದಿದ್ದರಿಂದಾಗಿ ಆ ಚಿತ್ರಕ್ಕೆ ಪ್ರಶಸ್ತಿ ತಪ್ಪಿ ಹೋಗಿದೆ. ಗೆಜ್ಜೆ ಪೂಜೆ ಚಿತ್ರದಲ್ಲಿ ಪುಟ್ಟಣ್ಣನವರು ಮತ್ತೊಂದು ಎತ್ತರವನ್ನು ಹೇಳಿದರು ಅಂತ ನಾನು ಹೇಳೋದಕ್ಕೆ ಸಾಕ್ಷಿಯಾಗಿ ಈ ಚಿತ್ರಕ್ಕೆ ಸಂದಾಯವಾಗಿರುವಂಥ 5 ರಾಜ್ಯ ಪ್ರಶಸ್ತಿಗಳು ಹಾಗೂ 2 ರಾಷ್ಟ್ರ ಪ್ರಶಸ್ತಿಗಳು, ಇವುಗಳನ್ನು ನಾವು ಗಮನಿಸಬೇಕು. ಯಾಕೆಂದರೆ ನೋಡಿ, ಬೆಳ್ಳಿ ಮೋಡ ಚಿತ್ರ ತೆರೆ ಕಂಡಾಗ ಆ ವರ್ಷ ಮೊದಲನೇ ಅತ್ಯುತ್ತಮ ಚಿತ್ರ ಅಂತ ಯಾವ ಚಿತ್ರಕ್ಕೂ ಪ್ರಶಸ್ತಿಯನ್ನು ಕೊಡಲಿಲ್ಲ. ಬೆಳ್ಳಿ ಮೋಡಕ್ಕೆ 2ನೇ ಪ್ರಶಸ್ತಿ ಬಂದಿದ್ದು, ಅದಲ್ಲದೆ 7 ಪ್ರಶಸ್ತಿಗಳು ಬಂದಿರೋದು. ಇನ್ನು ಗೆಜ್ಜೆ ಪೂಜೆ ಚಿತ್ರಕ್ಕೆ 1969-70ನೇ ಸಾಲಿನ ಶ್ರೇಷ್ಠ ಚಿತ್ರ ಪ್ರಶಸ್ತಿ ಬರುತ್ತೆ, ರಾಜ್ಯ ಪ್ರಶಸ್ತಿ. ಜೊತೆಗೆ ಉತ್ತಮ ಚಿತ್ರಕಥೆಗೆ ಪುಟ್ಟಣ್ಣ ಕಣಗಾಲ್ ಅವರಿಗೆ ಪ್ರಶಸ್ತಿ ಬರುತ್ತೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಕನ್ನಡ ಚಿತ್ರರಂಗದ ಪ್ರತಿಭಾವಂತ ಕಲಾವಿದೆಯಾಗಿದ್ದಂಥ ಲೀಲಾವತಿಯವರಿಗೆ ಶ್ರೇಷ್ಠ ಪೋಷಕ ನಟಿ ಪ್ರಶಸ್ತಿ ಬರುತ್ತೆ. ಇನ್ನು ಚಿತ್ರಕ್ಕೆ ಮನಮುಟ್ಟುವಂಥ ಸಂಭಾಷಣೆಗಳನ್ನು ಬರೆದ ನವರತ್ನ ರಾಮ್ ಅವರಿಗೆ ಶ್ರೇಷ್ಠ ಸಂಭಾಷಣೆಕಾರ ಪ್ರಶಸ್ತಿ ಬರುತ್ತೆ. SV Srikanth ಅವರ ಛಾಯಾಗ್ರಹಣಕ್ಕೆ ಕೂಡ ಪ್ರಶಸ್ತಿ ಸಂದಾಯವಾಗುತ್ತೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಗೆಜ್ಜೆ ಪೂಜೆ ಶ್ರೇಷ್ಠ ಕನ್ನಡ ಚಿತ್ರ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗುತ್ತೆ. ಜೊತೆಗೆ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಕಥೆಗೆ ಅತ್ಯುತ್ತಮ ಚಿತ್ರಕಥೆ ಎನ್ನುವ ಪ್ರಶಸ್ತಿ ಸಂದಾಯವಾಗುತ್ತೆ. ಒಟ್ಟಾರೆಯಾಗಿ ಈ ಚಿತ್ರಕ್ಕೂ ಕೂಡ 7 ಪ್ರಶಸ್ತಿಗಳು ಬಂದಿರೋದು, ಅದರಲ್ಲೂ ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿ ಬಂದಿರೋದು ಪುಟ್ಟಣ್ಣನವರನ್ನು ಮತ್ತೊಂದು ಎತ್ತರಕ್ಕೆ ಏರಿಸುತ್ತೆ. ಪ್ರಪಂಚದ ಅತ್ಯಂತ ಪುರಾತನವಾದ ಒಂದು ವೃತ್ತಿ ವೇಶ್ಯಾವೃತ್ತಿ. ಆ ವೇಶ್ಯಾವೃತ್ತಿಯನ್ನೇ ಜೀವನೋಪಾಯವಾಗಿ ಅವಲಂಬಿಸಿರುವಂಥ ಒಂದು ಕುಟುಂಬದ ಕಥೆ ಗೆಜ್ಜೆ ಪೂಜೆ. ನೋಡಿ, ಇಲ್ಲಿ ಮನೆಯ ಹಿರಿಯಳಿಗೆ ತನ್ನ ಮಗಳು ಗರ್ಭಿಣಿಯಾಗಿದ್ದಾಳೆ, ಅವಳು ಎಲ್ಲಿ ಗಂಡನ್ನು ಹೆತ್ತು ಬಿಡ್ತಾಳೋ ಅಂತ ಆತಂಕ. ಯಾಕೆಂದರೆ ಈ ಮನೆಗೆ ಗಂಡುಗಳು ಬರಬೇಕು, ಆದರೆ ಈ ಮನೆಯಲ್ಲಿ ಹೆಣ್ಣು ಹುಟ್ಟಬೇಕು. ಆ ಒಂದು ಸಂಭಾಷಣೆಯಲ್ಲಿಯೇ ಗೆಜ್ಜೆ ಪೂಜೆಯ ಒಂದು ಅರ್ಥ ನಮಗೆ ಅರಿವಿಗೆ ಬರುತ್ತೆ. ಇಲ್ಲಿ ಆ ಗರ್ಭಿಣಿ ಸ್ತ್ರೀಯ ಪಾತ್ರವನ್ನು ಲೀಲಾವತಿಯವರು ಮಾಡಿದ್ದಾರೆ. ಅವರಿಗೂ ಕೂಡ ಒಂದು ಕಡೆ ಆತಂಕ, ತನಗೆ ಮಗಳು ಜನಿಸಿದರೆ ಅವಳು ಕೂಡ ಈ ವೇಶ್ಯಾವೃತ್ತಿಯ ಕೂಪದಲ್ಲೇ ಬೆಳಿಬೇಕಲ್ಲ ಅಂತ. ಕೊನೆಗೆ ಅಲ್ಲಿ ವಿಧಿ ಸಂಕಲ್ಪದಂತೆ ಹೆಣ್ಣು ಮಗುವೇ ಜನಿಸುತ್ತೆ. ಆಕೆನೇ ಕಲ್ಪನಾ. ಆಕೆಯ ಪಾತ್ರದ ಹೆಸರು ಚಂದ್ರಮುಖಿ. ಈ ಚಂದ್ರ ಅನ್ನುವ ಹೆಸರಿಗೂ ಕಲ್ಪನಾ ಅವರಿಗೂ ಒಂದು ರೀತಿಯ ಬಿಡದ ನಂಟು ಅಂತ ಕಾಣುತ್ತೆ. ಯಾಕೆಂದರೆ ಮೊದಲನೇ ಚಿತ್ರ ಬೆಳ್ಳಿ ಮೋಡದಲ್ಲಿ ಅವರ ಹೆಸರು ಇಂದ್ರ, ಪುಟ್ಟಣ್ಣನವರ ಮೂರನೇ ಚಿತ್ರ ಕಪ್ಪು ಬಿಳುಪಿನಲ್ಲಿ ಒಂದು ಪಾತ್ರದ ಹೆಸರು ಚಂದ್ರ, ಇಲ್ಲಿ ಕೂಡ ಅವರ ಹೆಸರು ಚಂದ್ರ, ಮುಂದೆ ಬಯಲುದಾರಿಯಲ್ಲಿ ಕೂಡ ಅವರ ಪಾತ್ರದ ಹೆಸರು ಚಂದ್ರ. ಈ ಕುಟುಂಬ ನೆಲೆಸಿರುವ ಮನೆಯ ಎದುರುಗಡೆಯಲ್ಲಿಯೇ ಒಂದು ಸಂಪ್ರದಾಯಸ್ಥ ಕುಟುಂಬ ಇರುತ್ತೆ. ಅದು ಅಶ್ವತ್ಥ ಹಾಗೂ ಪಂಡರಿಬಾಯಿಯವರ ಕುಟುಂಬ. ಅಲ್ಲಿ ಗಂಗಾಧರ್ ಹಾಗೂ ಆರತಿಯವರು ಅವರ ಇಬ್ಬರು ಮಕ್ಕಳು. ಎದುರು ಬದುರು ಮನೆ ಆದ್ದರಿಂದಾಗಿ ಆ ಮನೆಯ ಯಜಮಾನರು ಅಷ್ಟಾಗಿ ಯಾವುದೇ ಒಂದು ಮೂಢನಂಬಿಕೆಗಳನ್ನು ಇಟ್ಕೊಂಡಿರುವವರಲ್ಲವಾದ್ರಿಂದಾಗಿ ಚಂದ್ರ ಕೂಡ ಆ ಮನೆಗೆ ಹೋಗಿ ಬರ್ತಾ ಇರ್ತಾಳೆ. ಜೊತೆಗೆ ಅವಧಾನಿಗಳಿಂದ ಅಂದರೆ ಅಶ್ವಥ್ ಅವರಿಂದ ಸಾಕಷ್ಟು ನಮ್ಮ ಸಂಸ್ಕೃತಿಯ ಬಗ್ಗೆ ಕೂಡ ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ತಗೋತಾ ಇರ್ತಾಳೆ. ಅವಧಾನಿಗಳಿಗೆ ಆಕೆಯ ಮೇಲೆ ಒಂದು ರೀತಿಯ ಪುತ್ರಿ ವಾತ್ಸಲ್ಯ, ಅಂದರೆ ತಮ್ಮ ಮಕ್ಕಳೇ ತಮ್ಮನ್ನು ಪ್ರಶ್ನೆ ಮಾಡಲ್ಲ, ಅಂಥದ್ರಲ್ಲಿ ಈ ಹುಡುಗಿ ನನ್ನನ್ನು ಪ್ರಶ್ನೆ ಕೇಳಿ ಅದಕ್ಕೆ ಉತ್ತರವನ್ನು ತಗೋತಾಳಲ್ಲ ಅಂತ ಒಂದು ರೀತಿಯ ಸಂತೋಷ. ಅವರು ಕೂಡ ತುಂಬು ಮನಸ್ಸಿನಿಂದ ಆಕೆಯನ್ನು ಆಶೀರ್ವದಿಸ್ತಾ ಇರ್ತಾರೆ, ವಿಚಾರಗಳನ್ನು ಹೇಳ್ತಾ ಇರ್ತಾರೆ. ಯೌವನಕ್ಕೆ ಬಂದ ಮೇಲೆ ಚಂದ್ರ ಕಾಲೇಜಿಗೆ ಹೋಗ್ತಾಳೆ. ಅಲ್ಲಿ ಅಶ್ವಥ್ ಅವರ ಮಗ ಸೋಮು ಅಂದರೆ ಗಂಗಾಧರ್ ಅವರ ಜೊತೆಯಲ್ಲಿ ಆಕೆಗೆ ಪ್ರೇಮಾಂಕುರವಾಗುತ್ತೆ. ಆತ ಕೂಡ ನಾನು ಎಲ್ಲ ಕಟ್ಟಡಗಳನ್ನು ಮೀರಿ ನಿನ್ನನ್ನು ಮದುವೆ ಮಾಡ್ಕೋತೀನಿ ಅನ್ನುವ ಆಶ್ವಾಸನೆಯನ್ನು ಕೊಡ್ತಾರೆ. ಹಾಗಾಗಿ ಈಕೆ ಒಂದು ರೀತಿಯಲ್ಲಿ ಆಗಸದಲ್ಲಿ ತೇಲಾಡ್ತಾ ಇರ್ತಾಳೆ. ಆದರೆ ಒಂದು ಹಂತದಲ್ಲಿ ಕಲ್ಪನಾ ಹುಟ್ಟಿಗೆ ಕಾರಣರಾದಂಥ ವ್ಯಕ್ತಿ ಅಶ್ವಥ್ ಅವರ ಸ್ನೇಹಿತರೇ ಆಗಿರ್ತಾರೆ. ಅವರು ಆ ಮನೆಗೆ ಭೇಟಿ ಕೊಟ್ಟಾಗ ಎದುರು ಮನೆಯಿಂದ ಬರುವಂಥ ಒಂದು ಪಿಟೀಲು ವಾದನವನ್ನು ಕೇಳಿ ರಾತ್ರಿ ಯಾರಿಗೂ ಗೊತ್ತಾಗದ ಹಾಗೆ ಆ ಮನೆಗೆ ಹೋಗ್ತಾರೆ. ಯಾಕೆಂದರೆ ಅವರೇ ಒಂದು ಕಾಲದಲ್ಲಿ ಲೀಲಾವತಿಯವರ ಒಡನಾಡಿಯಾಗಿದ್ದು ಅವಳ ಬಸರಿಗೆ ಕಾರಣವಾಗಿರ್ತಾರೆ. ಅಂದರೆ ಚಂದ್ರಳ ನಿಜವಾದ ಅಪ್ಪ ಅವರೇ ಆಗಿರ್ತಾರೆ. ಚಂದ್ರಳಿಗೆ ಒಂದು ಕಡೆ ಖುಷಿಯಾಗತ್ತೆ, ನನಗೆ ಒಬ್ಬ ಗೌರವಸ್ಥ ತಂದೆ ಇದ್ದಾರೆ ಅಂತ. ಆದರೆ ನೀನು ಇದನ್ನು ಹೊರಗೆ ಯಾರ ಹತ್ರನೂ ಹೇಳ್ಕೋಬಾರ್ದು ಅಂತ ಹೇಳಿದಾಗ ಸಂಕಟ ಕೂಡ ಆಗತ್ತೆ. ಕೊನೆಗೆ ಆತ ವಿದಾಯ ಹೇಳಿ ಹೋಗುವಾಗ ಅವರಿಬ್ಬರು ಆಲಂಗಿಸಿರುವ ದೃಶ್ಯವನ್ನು ಎದುರು ಮನೆಯ ಕಿಟಕಿಯಿಂದ ಸೋಮು ನೋಡ್ಬಿಡ್ತಾನೆ. ಮರುದಿವಸ ಕೇಳ್ತಾನೆ, ಎಷ್ಟಾದರೂ ನೀನು ವೇಶ್ಯೆಯ ಮಗಳು, ವೇಶ್ಯನೇ, ಯಾರದು ನಿನ್ನನ್ನು ಆಲಂಗಿಸ್ತಾ ಇದ್ದಿದ್ದು, ನೆನ್ನೆ ಯಾರು ನಿಮ್ಮ ಮನೆಗೆ ಬಂದಿದ್ದು ಅಂತ. ಅದೊಂದು ಪ್ರಶ್ನೆಯನ್ನು ಮಾತ್ರ ಕೇಳಬೇಡಿ ಅಂತ ಆಕೆ ಪರಿಪರಿಯಾಗಿ ಬೇಡ್ಕೋತಾಳೆ. ಯಾಕೆಂದರೆ ಅವಳು ತಂದೆಗೆ ಮಾತು ಕೊಟ್ಟಿರ್ತಾಳೆ, ನಾನು ನಿಮ್ಮ ಹೆಸರನ್ನು ಎಲ್ಲೂ ಹೇಳಲ್ಲ ಅಂತ. ಕೊನೆಗೆ ಸೋಮು ಆಕೆಯ ಪ್ರೇಮವನ್ನು ಧಿಕ್ಕರಿಸ್ತಾನೆ. ಅದೇ ಒಂದು ಕೊರಗಿನಲ್ಲಿ ಆಕೆ ನಾನು ಗೆಜ್ಜೆ ಪೂಜೆಗೆ ಸಿದ್ಧವಾಗಿದ್ದೀನಿ ಅಂತ ಹೇಳ್ತಾಳೆ. ಇಲ್ಲಿ ಗೆಜ್ಜೆ ಪೂಜೆ ಅಂದರೆ ಏನು ಅಂದರೆ, ವೇಶ್ಯಾವೃತ್ತಿಯಲ್ಲಿ ತೊಡಗಿರುವ ಹೆಣ್ಣನ್ನು ಯಾರಾದರೂ ಒಬ್ಬ ಸಾಹುಕಾರರು ತಮಗೆ ಮಾತ್ರ ಮೀಸಲಾಗಿರುವಂತೆ ಒಂದು ಒಪ್ಪಂದವನ್ನು ಮಾಡ್ಕೋತಾರೆ. ಅಂದರೆ ಆಕೆಯ ಬದುಕಿಗೆ ಬೇಕಾಗುವಂಥ ಹಣಕಾಸಿನ ವ್ಯವಸ್ಥೆಯನ್ನು ಅವ್ರು ಮಾಡ್ತಾರೆ. ಅವರಿಗೆ ಆಕೆ ಸುಖವನ್ನು ನೀಡಬೇಕು. ಆದರೆ ಅವಳಿಗೆ ಅವರಿಂದಾಗಿ ಜನಿಸುವ ಯಾವುದೇ ಮಕ್ಕಳಿಗೆ ತಂದೆಯ ಹೆಸರು ಸಿಕ್ಕಲ್ಲ ಅಥವಾ ತಂದೆಯ ಆಸ್ತಿಯಲ್ಲಿ ಪಾಲು ಕೂಡ ಸಿಕ್ಕಲ್ಲ. ಅಂದರೆ ಒಂದು ರೀತಿಯ ಶುಗರ್ ಕೋಟೆಡ್ ಟ್ಯಾಬ್ಲೆಟ್ ಅಂತೀವಲ್ಲ, ಹಾಗೆ ವೇಶ್ಯಾವೃತ್ತಿಯನ್ನೇ ಒಂದು ಸಂಪ್ರದಾಯದ ಚೌಕಟ್ಟಿನಲ್ಲಿ ತಂದಿರುವಂಥ ಒಂದು ವ್ಯವಸ್ಥೆ ಗೆಜ್ಜೆ ಪೂಜೆ. ಆ ಗೆಜ್ಜೆ ಪೂಜೆಯನ್ನು ನಾನು ಧಿಕ್ಕರಿಸ್ತೀನಿ, ನಾನು ಕೂಡ ಗೃಹಿಣಿ ಆಗ್ತೀನಿ ಅಂತ ಕನಸು ಕಂಡಿರುವ ಚಂದ್ರ ಕೊನೆಗೆ ಸೋಮು ತನ್ನನ್ನು ಧಿಕ್ಕರಿಸಿದಾಗ ತಾನು ಕೂಡ ಗೆಜ್ಜೆ ಪೂಜೆಗೆ ಒಪ್ಕೋತೀನಿ ಅಂತಾಳೆ. ಆ ಒಂದು ಸಂಪ್ರದಾಯಬದ್ಧವಾಗಿ ಗೆಜ್ಜೆ ಪೂಜೆಯನ್ನು ನೆರವೇರಿಸ್ತಾ ಇರುವಾಗಲೇ ಆಕೆ ವಿಷವನ್ನು ಸೇವಿಸಿ ತನ್ನ ಪ್ರಾಣವನ್ನು ಕಳ್ಕೊತಾಳೆ. ಅಲ್ಲಿಗೆ ಚಿತ್ರ ಕೊನೆಯಾಗತ್ತೆ. ಇಷ್ಟು ಕಥೆಯನ್ನು ಹೇಳದೆ ಗೆಜ್ಜೆ ಪೂಜೆಯನ್ನು ವಿಶ್ಲೇಷಣೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಇಲ್ಲಿ ಒಂದು ಆಶ್ಚರ್ಯದ ಸಂಗತಿ ಅಂದರೆ, Puttanna Kanagal ಅವರ ನಿರ್ದೇಶನದ ಈ ಚಿತ್ರಕ್ಕೆ ಸೆನ್ಸಾರ್ನವರು ಎ ಸರ್ಟಿಫಿಕೇಟನ್ನು ಕೊಡ್ತಾರೆ. ಕನ್ನಡದಲ್ಲಿ ಯಾವ ಚಿತ್ರಕ್ಕೆ ಮೊದಲ ಬಾರಿಗೆ ಎ ಸರ್ಟಿಫಿಕೇಟ್ ಸಿಕ್ತು ಅನ್ನುವ ಮಾಹಿತಿ ನನ್ನ ಬಳಿ ಇಲ್ಲ. ಈ ಸಂಚಿಕೆಯನ್ನು ನೋಡಿದ ಮೇಲೆ ಯಾರಾದರೂ ಅದರ ಬಗ್ಗೆ ಗೊತ್ತಿದ್ದರೆ ಖಂಡಿತವಾಗಿಯೂ ಮಾಹಿತಿಯನ್ನು ನೀಡಿ. Puttanna Kanagal ಅವರ ನಿರ್ದೇಶನದ ಈ ಚಿತ್ರಕ್ಕೆ ಎ ಸರ್ಟಿಫಿಕೇಟ್ ಬಂದಿರೋದು ಕೂಡ ಒಂದು ರೀತಿಯ ವಿಶೇಷವೇ. ಆದರೆ ಇಲ್ಲಿ ಸಬ್ಜೆಕ್ಟ್ ಆ ರೀತಿ ಇದ್ದಿದ್ದರಿಂದಾಗಿ ಸೆನ್ಸಾರ್ನವರು ಎ ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ. ಮುಂದೆ ಎ ಸರ್ಟಿಫಿಕೇಟ್ ಸಿನಿಮಾ ಅಂದ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಬರುವಂಥ ಯಾವುದೇ ಭಾವನೆಗೆ ಅವಕಾಶ ಈ ಚಿತ್ರದಲ್ಲಂತೂ ಖಂಡಿತವಾಗಿಯೂ ಇರಲಿಲ್ಲ. ಯಾಕೆಂದರೆ ವೇಶ್ಯಾವೃತ್ತಿಯನ್ನು ಕುರಿತಾದ ಚಿತ್ರ ಆಗಿದ್ದರೂ ಕೂಡ ಇಲ್ಲಿ ಯಾವುದೇ ಸನ್ನಿವೇಶವನ್ನು ಪ್ರೇಕ್ಷಕರ ಕಾಮನೆಗಳನ್ನು ಕೆರಳಿಸುವ ರೀತಿಯಲ್ಲಿ ಪುಟ್ಟಣ್ಣನವರು ಚಿತ್ರಣ ಮಾಡಿಲ್ಲ. ಆದರೆ ಈ ಒಂದು ಅನಿಷ್ಟ ಪದ್ಧತಿ ದೂರವಾಗಬೇಕು, ಎಲ್ಲರೂ ನಾಗರಿಕರಾಗಿ ಬದುಕಬೇಕು, ಎಲ್ಲರಿಗೂ ಮರ್ಯಾದಸ್ಥರಾಗಿ ಬದುಕುವ ಹಕ್ಕಿದೆ ಅನ್ನುವ ಒಂದು ಅಂಶವನ್ನು ಇಲ್ಲಿ ಪ್ರತಿಪಾದನೆ ಮಾಡ್ತಾರೆ. ಅದಕ್ಕಾಗಿ ಹಂಬಲಿಸಿದಂಥ ಆ ಚಂದ್ರಳ ದುರಂತ ಕಥೆಯನ್ನು ನಮ್ಮ ಕಣ್ಣುಗಳು ಒದ್ದೆಯಾಗುವ ರೀತಿಯಲ್ಲಿ ತೆರೆಯ ಮೇಲೆ ಮೂಡಿಸಿದ್ದಾರೆ. ಈ ಚಿತ್ರದ ಮೂಲಕ ಅಂಕಲ್ ಲೋಕನಾಥ್ ಅವರು ಮುಂದೆ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಪ್ರಮುಖ ಪೋಷಕ ನಟರಾಗಿ ಬೆಳೆದವರು. ಇನ್ನೊಬ್ಬರು ರಂಗಭೂಮಿಯ ಪ್ರತಿಭೆ BS Narayanrao ಅವರು ಹಾಗೂ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದ ಸ್ಥಾನವನ್ನು ಹೊಂದಿದಂಥ ನಾಯಕ ನಟಿ ಆರತಿಯವರು, ಇವರೆಲ್ಲರೂ ಪಾದಾರ್ಪಣೆ ಮಾಡಿದಂಥ ಚಿತ್ರ ಗೆಜ್ಜೆ ಪೂಜೆ. ಈ ಚಿತ್ರ ಕಲ್ಯಾಣ ಮಂಟಪಂ ಎನ್ನುವ ಹೆಸರಿನಲ್ಲಿ ತೆಲುಗಿಗೆ ರೀಮೇಕ್ ಆಗುತ್ತೆ. ತಾಳಿಯ ಸಲಂಗಯ್ಯ ಎನ್ನುವ ಹೆಸರಿನಲ್ಲಿ ತಮಿಳಿಗೆ ಕೂಡ ರೀಮೇಕ್ ಆಗುತ್ತೆ. ಆಹಿಸ್ತಾ ಆಹಿಸ್ತಾ ಎನ್ನುವ ಹೆಸರಿನಲ್ಲಿ ಹಿಂದಿಗೆ ಕೂಡ ರೀಮೇಕ್ ಆಗುತ್ತೆ. ಆದರೆ ತಮಿಳು ಹಾಗೂ ತೆಲುಗು ಚಿತ್ರಗಳಿಗೆ ಯಾವುದೇ ಪ್ರಶಸ್ತಿ ಲಭ್ಯವಾಗಿಲ್ಲ. ಹಿಂದಿಯಲ್ಲಿ ಬಂದಂಥ ಚಿತ್ರದಲ್ಲಿ ಪದ್ಮಿನಿ ಕೊಲ್ಲಾಪುರೆಯವರು ಕಲ್ಪನಾ ಮಾಡಿದ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಅವರಿಗೆ ಉತ್ತಮ ಪಾದಾರ್ಪಣೆ ಕಲಾವಿದೆ ಎನ್ನುವ ಒಂದು ಫಿಲ್ಮ್ಫೇರ್ ಪ್ರಶಸ್ತಿ ಮಾತ್ರ ಆ ಚಿತ್ರಕ್ಕೆ ಲಭ್ಯವಾಗಿದೆ. ಅಂದರೆ ಪುಟ್ಟಣ್ಣನವರ ಕತೆ ಹೇಳುವ ಶೈಲಿಗೂ ಬೇರೆ ನಿರ್ದೇಶಕರ ಶೈಲಿಗೂ ಎಷ್ಟು ವ್ಯತ್ಯಾಸ ಇದೆ, ಎಷ್ಟು ಪರಿಣಾಮಕಾರಿಯಾಗಿ ಚಿತ್ರವನ್ನು ತೆರೆಗೆ ತರ್ತಾ ಇದ್ರು ಪುಟ್ಟಣ್ಣನವರು ಅನ್ನೋದಕ್ಕೆ ಅವರದೇ ಚಿತ್ರಗಳನ್ನು ಬೇರೆಯ ಶ್ರೀಮಂತ ಭಾಷೆಗಳಲ್ಲಿ ರೀಮೇಕ್ ಮಾಡಿದರೂ ಕೂಡ ಅದು ಕನ್ನಡದ ಮಟ್ಟದ ಯಶಸ್ಸನ್ನು ಕಾಣಲಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಕಲ್ಪನಾ, ಪುಟ್ಟಣ್ಣ ಹಾಗೂ ವಿಜಯ ಭಾಸ್ಕರ್ ಅವರ ಸಂಯೋಜನೆಯ ಮೂರನೇ ಚಿತ್ರ ಇದು. ನೋಡಿ, ಇಲ್ಲಿ ಕೂಡ ವಿಜಯ ಭಾಸ್ಕರ್ ಅವರ ಸಂಗೀತ ಚಿತ್ರದಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದೆ. ಈ ಚಿತ್ರದಲ್ಲಿ 5 ಗೀತೆಗಳಿವೆ. ಹೆಜ್ಜೆ ಹೆಜ್ಜೆಗೂ ಹೊನ್ನೆ ಸುರಿಯಲಿ, ಗೆಜ್ಜೆ ಪೂಜೆಯ ಉರುಳಿಗೆ ಕೊರಳನೆಂದು ನೀಡೆನು, ಒಂದೇ ಉಸಿರಲಿ ಪ್ರಾಣ ಹೋಗಲಿ ತಾಳಿ ಎನ್ನುವ ದೈವಕ್ಕೆ, ಕೊರಳ ನಿಂದೇ ಕೊಡುವೆನು. ನೋಡಿ, ಈ ಹಾಡಿನ ವೈಶಿಷ್ಟ್ಯ ಅಂದರೆ ಇಲ್ಲಿ ಅಲ್ಪ ಕಾಲದಲ್ಲಿ ಯಾವುದೇ ಪ್ರಾಸ ಇಲ್ಲ. ನೀವು ಓದ್ಕೊಂಡು ಹೋದರೆ ಹೆಜ್ಜೆ ಹೆಜ್ಜೆಗೂ ಹೊನ್ನೆ ಸುರಿಯಲಿ, ಗೆಜ್ಜೆ ಪೂಜೆಯ ಉರುಳಿಗೆ ಕೊರಳನೆಂದು ನೀಡೆನು, ಒಂದೇ ಉಸಿರಲಿ ಪ್ರಾಣ ಹೋಗಲಿ, ತಾಳಿ ಎನ್ನುವ ದೈವಕ್ಕೆ ಕೊರಳ ನಿಂದೆ ಕೊಡುವೆನು. ಒಂದು ರೀತಿಯಲ್ಲಿ ಗದ್ಯದ ರೂಪದಲ್ಲಿಯೇ ಇದೆ. ಆದರೆ ಎಷ್ಟು ಅದ್ಭುತವಾಗಿ ನಮ್ಮ ವಿಜಯ ಭಾಸ್ಕರ್ ಅವರು ಇದಕ್ಕೆ ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ ಅಂದರೆ, ಸಂಗೀತ ಸಂಯೋಜನೆಗೆ ಪ್ರಾಸ ಮುಖ್ಯ ಅಲ್ಲವೇ ಅಲ್ಲ, ಅರ್ಥವಂತಿಕೆ ಮುಖ್ಯ. ಪುಟ್ಟಣ್ಣನವರು ಕೂಡ ಈ ರೀತಿಯ ಪ್ರಯೋಗಗಳನ್ನು ಮಾಡ್ತಾನೇ ಇರ್ತಾರೆ. ಇನ್ನು ಲೀಲಾವತಿಯವರ ಮೇಲೆ ಚಿತ್ರಿತವಾಗಿರುವ ಒಂದು ಹಾಡು, ಮಗುವೇ ನಿನ್ನ ಹೂನಗೆ ಒಡವೆ ನನ್ನ ಬಾಳಿಗೆ ತುಂಬು ನನ್ನ ಜೋಳಿಗೆ. ಇಲ್ಲಿ ತಾನು ವೇಶ್ಯಾವೃತ್ತಿಯನ್ನು ಅವಲಂಬಿಸಿ ಹೆಣ್ಣು ಮಗುವಿಗೆ ಜನ್ಮವಿತ್ತಿರುವ ಲೀಲಾವತಿಯವರು ನನ್ನ ಬಾಳಿನ ಹಾಗೆ ನನ್ನ ಮಗುವಿನ ಬಾಳ ಆಗಬಾರ್ದು ಅಂತ ಹೇಳಿ ನಾನು ನಿನ್ನನ್ನು ಕಾಪಾಡ್ತೀನಿ, ಈ ಒಂದು ಕೂಪದಿಂದ ನಿನ್ನನ್ನು ಹೊರಗೆ ತರೋದಕ್ಕೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿಕೊಳ್ಳುವಂಥ ಒಂದು ಗೀತೆ. ಇನ್ನು ಚಿತ್ರದಲ್ಲಿ ಎರಡು ಬಾರಿ ಪುರುಷ ಹಾಗೂ ಸ್ತ್ರೀ ಕಂಠದಲ್ಲಿ ಬರುವಂಥ ಹಾಡು ಪಂಚಮವೇದ ಪ್ರೇಮದ ನಾದ ಪ್ರಣಯದ ಸರಿಗಮ ಭಾವಾನಂದ ಹೃದಯ ಸಂಗಮ ಅನುರಾಗ ಬಂಧ ರಾಗರಾಗಿಣಿ ಯೋಗಾನುಬಂಧ ಪಂಚಮವೇದ ಪ್ರೇಮದ ನಾದ. ಸಾಮಾನ್ಯವಾಗಿ ಪುರುಷ ಹಾಗೂ ಸ್ತ್ರೀ ಕಂಠಗಳಲ್ಲಿ ಬೇರೆ ಭಾಷೆಯಲ್ಲಿ ಎಷ್ಟೋ ಹಾಡುಗಳು ಬಂದಿವೆ, ಕನ್ನಡದಲ್ಲೂ ಬಂದಿವೆ. ಅಲ್ಲಿ ಕಂಪ್ಯಾರಿಸನ್ ಮಾಡ್ತಾರೆ, ಪುರುಷ ಕಂಠದ ಹಾಡು ಚೆನ್ನಾಗಿದೆಯಾ, ಸ್ತ್ರೀ ಕಂಠದ ಹಾಡು ಚೆನ್ನಾಗಿದೆಯಾ ಅಂತ. ಇಲ್ಲಿ ನೋಡಿ, PB Srinivas ಹಾಗೂ ಎಸ್ ಜಾನಕಿಯವರು ಈ ಎರಡು ಅವತರಣಿಕೆಯ ಹಾಡುಗಳನ್ನು ಹಾಡಿರುವವರು. ಇಬ್ಬರೂ ಅದ್ಭುತವಾಗಿ ಈ ಹಾಡನ್ನು ನಮಗೆ ಉಣಬಡಿಸಿದ್ದಾರೆ. ಇನ್ನು ನಾನು ಗೆಜ್ಜೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ನಾನು ಒಬ್ಬ ಗೃಹಿಣಿಯಾಗಿ ಬದುಕಬೇಕು, ನನಗೆ ನೀನೊಂದು ಹೊಸ ಬದುಕನ್ನು ಕೊಡ್ತೀಯಾ ಅಂತ ಚಂದ್ರ ಕೇಳಿದಾಗ ಸೋಮು ಖಂಡಿತವಾಗಿಯೂ ನಾನು ನಿನಗೆ ಹೊಸ ಬಾಳನ್ನು ಕೊಡ್ತೀನಿ ಅಂತ ಹೇಳಿದಾಗ ಆಕೆಯ ಹರುಷ ಎಷ್ಟು ಮೇರೆ ಮೀರುತ್ತೆ ಅಂದರೆ ಅದನ್ನು ಪುಟ್ಟಣ್ಣನವರು ಈ ಹಾಡಿನಲ್ಲಿ ತಂದಿದ್ದಾರೆ. ಗಗನವು ಎಲ್ಲೋ ಭೂಮಿಯು ಎಲ್ಲೋ ಒಂದು ಅರಿಯೇನಾ, ಎನಗೆ ನೀ ನೀಡಿದ ವಚನವ ಕೇಳಿ ತೇಲಿ ತೇಲಿ ಹೋದೆನಾ. ಇಲ್ಲಿ ಕೂಡ ಅಷ್ಟೇ, ನೀವು ಓದ್ಕೊಂಡು ಹೋದರೆ ಒಂದು ಗದ್ಯದ ರೀತಿಯಲ್ಲಿಯೇ ಇದೆ. ಇಲ್ಲಿ ಕ್ಷಿಪ್ರಗತಿಯಲ್ಲಿ ಪ್ರಾಸ ಯಾವುದು ಬರೋದಿಲ್ಲ. ಗಗನವು ಎಲ್ಲೋ ಭೂಮಿಯು ಎಲ್ಲೋ ಒಂದೂ ಅರಿಯೇನ, ಎನಗೆ ನೀ ನೀಡಿದ ವಚನವ ಕೇಳಿ ತೇಲಿ ತೇಲಿ ಹೋದೆನ. ದೀರ್ಘಕಾಲದ ನಂತರ ಪ್ರಾಸ ಕೂಡುತ್ತೆ. ಈ ಹಾಡನ್ನಂತೂ ತುಂಬ ಕ್ಲಿಷ್ಟಕರವಾದ ಹಾಡು ಅಂತಲೇ ಸಂಗೀತ ಪಂಡಿತರು ಪರಿಗಣಿಸ್ತಾರೆ. ಆದರೆ ಎಸ್ ಜಾನಕಿ ಅವರಿಗೆ ಖಂಡಿತವಾಗಿಯೂ ಇದು ಕ್ಲಿಷ್ಟವಾದ ಸವಾಲು ಆಗಿರಲೇ ಇಲ್ಲ. ಯಾಕೆಂದರೆ ಕೊಂಜುಂ ಸಲಂಗೈ ಚಿತ್ರದಲ್ಲಿ ಸಿಂಗಾರವೇಲನ ದೇವ ಹಾಡಿನ ಬಗ್ಗೆ ಕೇಳಿದಾಗ ಕೂಡ ಅವರು, ನಾನೇನೂ ಅದನ್ನು ಕಷ್ಟಪಟ್ಟು ಹಾಡಿಲ್ಲ, ದೇವರು ನನಗೆ ಏನು ಕಂಠವನ್ನು ಕರುಣಿಸಿದಾನೋ ಅದನ್ನು ನಾನು ಬಳಸ್ಕೊಂಡು ಹಾಡಿದ್ದೀನಿ, ನನಗೆ ಕ್ಲಿಷ್ಟಕರ ಅಂತ ಅನಿಸಿರಲಿಲ್ಲ ಅಂತ. ಆದರೆ ಹೇಮಾವತಿ ಚಿತ್ರದ ಒಂದು ಹಾಡು ಮಾತ್ರ ಎರಡು ರಾಗಗಳಲ್ಲಿ ಇದ್ದಿದ್ದರಿಂದ ಅದನ್ನು ಹಾಡುವಾಗ ನನಗೆ ಸ್ವಲ್ಪ ಕಷ್ಟ ಆಯಿತು ಅಂತ ಅವರು ಅನೇಕ ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ಇನ್ನು ಅಚ್ಚ ಕನ್ನಡದ ಗಾಯಕಿಯಾದ BK Sumitra ಅವರ ಕೈಯಲ್ಲಿ ಕೂಡ ವಿಜಯ ಭಾಸ್ಕರ್ ಅವರು ಒಂದು ಹಾಡನ್ನು ಹಾಡಿಸ್ತಾರೆ. ಅದು ಒಂದು ದಿನ ರಾತ್ರಿಯಲಿ ಕಂಡೆ ಕನಸೊಂದ, ಬಣ್ಣ ಬಣ್ಣದ ಬೆಳಕಲಿ ಕಂಡೆ ದಿವ್ಯ ಸ್ವರೂಪವೊಂದ. ಈ ಹಾಡು ಚಿತ್ರದಲ್ಲಿ ಇಲ್ಲ. ಯಾಕೆಂದರೆ ಬಹುಶಃ ಈ ಹಾಡಿನ ಸಾಲುಗಳನ್ನು ನೋಡಿದ್ರೆ ಒಂದು ದಿನ ರಾತ್ರಿಯಲ್ಲಿ ಕಂಡೆ ಕನಸೊಂದ, ಕನಸಿನಲ್ಲಿ ನಾಯಕಿ ಹಾಡುವಂಥ ಹಾಡಿರಬೇಕು. ಅಲ್ಲಿ ಬಣ್ಣ ಬಣ್ಣದ ಬೆಳಕಲಿ ಕಂಡೆ ದಿವ್ಯ ಸ್ವರೂಪವೊಂದ, ಈ ಸಾಲುಗಳಿಗೆ ಅನುಗುಣವಾಗಿ ಈ ಒಂದು ಹಾಡನ್ನು ಬಣ್ಣದಲ್ಲಿ ಚಿತ್ರೀಕರಣ ಮಾಡಬೇಕು ಅಂತ ಪುಟ್ಟಣ್ಣನವರಿಗೆ ಆಸೆ ಇತ್ತು. ಈ ಅಂಶವನ್ನು ಶಿವರಾಮ್ ಅವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಆದರೆ ಕಾರಣಾಂತರಗಳಿಂದ ಅದನ್ನು ಬಣ್ಣದಲ್ಲಿ ಚಿತ್ರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಅದನ್ನು ಕಪ್ಪು ಬಿಳುಪಿನಲ್ಲಿ ಚಿತ್ರಿಸೋದನ್ನು ಪುಟ್ಟಣ್ಣನವರು ಒಪ್ಪಲಿಲ್ಲ. ಕೊನೆಗೆ ಆ ಹಾಡು ಧ್ವನಿ ತಟ್ಟೆಯಲ್ಲಿ ಉಳಿದಿದೆಯೇ ಹೊರತು ಚಿತ್ರದಲ್ಲಿ ಚಿತ್ರೀಕರಣವಾಗಿ ದೃಶ್ಯ ರೂಪದಲ್ಲಿ ನಮ್ಮ ಮುಂದೆ ಬಂದಿಲ್ಲ. ಪುಟ್ಟಣ್ಣನವರು ಪ್ರತಿಯೊಂದು ಚಿತ್ರದಲ್ಲಿಯೂ ಒಂದು ವೈಶಿಷ್ಟ್ಯವನ್ನು ತರ್ತಾ ಇದ್ರು. ಬೆಳ್ಳಿ ಮೋಡ ಚಿತ್ರದಲ್ಲಿ ಬೇಂದ್ರೆಯವರ ಮೂಡಲ ಮನೆಯ ಮುತ್ತಿನ ನೀರಿನ ಹಾಡನ್ನು ತುಂಬ ಕ್ಲಿಷ್ಟಕರವಾದ ಒಂದು ಕವನವನ್ನು ಸುಂದರವಾದ ಸಂಗೀತ ಸಂಯೋಜನೆಯೊಂದಿಗೆ ತೆರೆಯ ಮೇಲೆ ತರ್ತಾರೆ. ಇನ್ನು ಕಪ್ಪು ಬಿಳುಪು ಚಿತ್ರದಲ್ಲಿ ನಮ್ಮ ಸಂಸ್ಕೃತಿಯ ಬಗ್ಗೆ ಇಂದಿನ ಹಿಂದೂ ದೇಶದ ಹಾಡನ್ನು ಬರೆಸಿ ಅದನ್ನು ಚಿತ್ರೀಕರಿಸ್ತಾರೆ. ಮುಂದೆ ಅವರ ಅನೇಕ ಚಿತ್ರಗಳಲ್ಲಿ ಈ ರೀತಿಯ ಒಂದು ನೀತಿ ಹೇಳುವಂಥ ಗೀತೆಗಳನ್ನು ನಾವು ನೋಡಬಹುದು. ಈ ಗೆಜ್ಜೆ ಪೂಜೆ ಚಿತ್ರದಲ್ಲಿ ಒಂದು ವಿಶಿಷ್ಟವಾದ ಅಂಶವನ್ನು ನಮಗೆ ತಿಳಿಯಪಡಿಸ್ತಾರೆ. ನಾವೆಲ್ಲರೂ ಮದುವೆ ಮಾಡ್ಕೊಳ್ಳುವಾಗ ಪುರೋಹಿತರು ನಮಗೆ ಹೇಳ್ಕೊಡ್ತಾರೆ, ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ. ಅಂದರೆ ಧರ್ಮ, ಅರ್ಥ, ಕಾಮ ಇದು ಯಾವುದರಲ್ಲೂ ನಾನು ನಿನ್ನನ್ನು ಮೀರೋದಿಲ್ಲ ಅಂತ ನಮ್ಮ ಕೈ ಹಿಡಿಯುವ ಅರ್ಧಾಂಗಿಗೆ ನಾವು ಮಾತು ಕೊಡೋದು. ಅದನ್ನು ಆ ಸಂದರ್ಭದಲ್ಲಿ ನಮಗೆ ಪುರೋಹಿತರು ಎಕ್ಸ್ಪ್ಲೈನ್ ಮಾಡಿರ್ತಾರೆ. ಆದರೆ ನಾವು ಮದುವೆಯ ಒಂದು ಸಂಭ್ರಮದಲ್ಲಿರ್ತೀವಿ, ಅದು ನಮಗೆ ಮರ್ತೋಗಿರುತ್ತೆ. ಆದರೆ ಈ ಚಿತ್ರ ತೆರೆಗೆ ಬಂದ ಮೇಲೆ ಎಲ್ಲರಿಗೂ ಆ ಪದಗಳ ಅರ್ಥ ಗೊತ್ತಾಯಿತು. ಯಾಕೆಂದರೆ ಇಲ್ಲಿ ಚಂದ್ರ ಅವಧಾನಿಗಳನ್ನು ಕೇಳಿದಾಗ ಅವರು ಅದರ ಅರ್ಥವನ್ನು ಹೇಳ್ತಾರೆ. ಆ ಅರ್ಥ ಅವಳಿಗೆ ಎಷ್ಟು ಮನಸ್ಸಿಗೆ ತಟ್ಟುತ್ತೆ ಅಂದರೆ, ನಾನೂ ಕೂಡ ಈ ರೀತಿಯಾಗಿ ಗೃಹಿಣಿಯಾಗಿ ಒಬ್ಬ ಗಂಡಸಿನ ಜೊತೆಯಲ್ಲಿ ಸಹಬಾಳ್ವೆಯನ್ನು ಮಾಡಬೇಕು ಅಂತ ಅನಿಸುತ್ತೆ. ಇದು ಪುಟ್ಟಣ್ಣನವರ ವೈಶಿಷ್ಟ್ಯಗಳಲ್ಲಿ ಒಂದು. ನೋಡಿ, ಗೆಜ್ಜೆ ಪೂಜೆ ಚಿತ್ರವನ್ನು ಕನ್ನಡ ಪ್ರೇಕ್ಷಕರು ತುಂಬು ಮನಸ್ಸಿನಿಂದ ಬರಮಾಡ್ಕೊಳ್ತಾರೆ. ಜೊತೆಗೆ ಬೇರೆ ಬೇರೆ ಭಾಷೆಯವರು ಕೂಡ ಬಂದು ಚಿತ್ರವನ್ನು ನೋಡಿ ತಮ್ಮ ಭಾಷೆಗೆ ರೀಮೇಕ್ ಹಕ್ಕುಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಪುಟ್ಟಣ್ಣನವರ ಜವಾಬ್ದಾರಿ ಈ ಚಿತ್ರದಿಂದ ಮತ್ತಷ್ಟು ಹೆಚ್ಚಾಗತ್ತೆ. ಎಷ್ಟೋ ಜನ ಇವತ್ತಿಗೂ Puttanna Kanagal, Rajkumar, Kalpana, Vishnuvardhan ಇವರ ಮಧ್ಯೆ ಎಲ್ಲ ಏನೇನೋ ಬಿರುಕುಗಳಿತ್ತು, ಭಿನ್ನಾಭಿಪ್ರಾಯಗಳಿತ್ತು, ಈ ರೀತಿಯ ಬೇಕಾದಷ್ಟು ಗಾಳಿ ಸುದ್ದಿಗಳನ್ನು ಹಬ್ಬಿಸ್ತಾರೆ. ಒಂದು ವೃತ್ತಿಯಲ್ಲಿರುವಾಗ ಕೆಲವು ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳು ಬರುತ್ತೆ, ಮಾತುಗಳು ಬರುತ್ತೆ, ಅದನ್ನು ಸಾವರಿಸ್ಕೊಂಡು ಅವರು ಮುಂದಕ್ಕೆ ಹೋಗ್ತಾರೆ. ಆದರೆ ಮಾತಾಡುವ ಜನರಿಗೇನು ಅಂದರೆ ಇಲಿ ಹೋಯಿತು ಅಂದರೆ ಹುಲಿ ಹೋಯಿತು ಅಂತ ಹೇಳೋದು. ನೋಡಿ, ಈ ಗೆಜ್ಜೆ ಪೂಜೆಯ ವಿಚಾರಕ್ಕೆ ಬಂದರೆ ಗೆಜ್ಜೆ ಪೂಜೆ ಚಿತ್ರ ಬಿಡುಗಡೆಯಾಗಿ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಆ ಚಿತ್ರವನ್ನು ಡಾಕ್ಟರ್ Rajkumar ಅವರು ಥಿಯೇಟರ್ಗೆ ಹೋಗಿ ನೋಡ್ತಾರೆ. ನೋಡಿದ ಮೇಲೆ ತಮ್ಮ ಭಾವನೆಗಳನ್ನು ಹತ್ತಿಕ್ಕಲಾಗದೆ ಅದನ್ನು ಬರಹ ರೂಪದಲ್ಲಿ ಒಂದು ಪತ್ರಿಕೆಯಲ್ಲಿ ತಮ್ಮ ಹೊಗಳಿಕೆಯನ್ನು ದಾಖಲಿಸ್ತಾರೆ. ಗೆಜ್ಜೆ ಪೂಜೆ ಚಿತ್ರವನ್ನು ನೋಡಿದೆ, ಚಿತ್ರ ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನು ತಮ್ಮದೇ ಮಾತುಗಳಲ್ಲಿ ಹೇಳ್ತಾರೆ. ಅದರ ದಾಖಲೆಯನ್ನು ನಾವು ಇವಾಗ ನಿಮಗೆ ತೋರಿಸ್ತಾ ಇದ್ದೀವಿ. ಅಂದರೆ ದಿಗ್ಗಜರೆಲ್ಲರೂ ತಮ್ಮ ತಮ್ಮ ಪಾಡಿಗೆ ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಆ ಕೆಲಸದ ಅವಧಿಯಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದಿರಬಹುದೇ ಹೊರತು ಒಬ್ಬರ ಮೇಲೆ ಒಬ್ಬರು ಕತ್ತಿ ಮಸೆಯುವಂಥ ಕೆಲಸವನ್ನು ಕನ್ನಡ ಚಿತ್ರರಂಗದಲ್ಲಿ ಯಾರೂ ಮಾಡಿಲ್ಲ. ಹಾಗೆ ಮಾಡಿದವರೆಲ್ಲರೂ ಹಾಳಾಗಿ ಹೋಗಿದ್ದಾರೆ, ಯಾರೂ ಏನೂ ಉದ್ಧಾರ ಆಗಿಲ್ಲ. ಆದ್ದರಿಂದ ಆ ನಕಾರಾತ್ಮಕವಾದ ವಿಚಾರಗಳನ್ನು ಬಿಟ್ಟು ಸಕಾರಾತ್ಮಕವಾದ ವಿಚಾರಗಳನ್ನು ಮಾತ್ರ ನಾವು ಮಾತಾಡೋಣ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.